ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ ಮಾಜಿ ಸಚಿವರಾದಂತಹ PT Parameshwar ನಾಯ್ಕರವರು ತಮ್ಮ ನಿವಾಸದಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಸಾರ್ವಜನಿಕರ ಸಮಸ್ಯೆಗಳು ಮೇಲಿಂದ ಮೇಲೆ ಅಧಿಕಾರಿಗಳ ಒಂದು ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವುದರ ಮೂಲಕ PT Parameshwar ನಾಯ್ಕರವರು ಜನರ ಸಮಸ್ಯೆಗಳನ್ನು ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿಯೇ ಸಮಸ್ಯೆಗಳು ಪರಿಹಾರ ಆಗ್ತಾ ಇವೆ. ಸಾರ್ವಜನಿಕರು ನುಗ್ಗುತ್ತಾ ಇದ್ದಾರೆ PT Parameshwar ನಾಯ್ಕರವರ ಮನೆಗೆ. ಶನಿವಾರ ಇವತ್ತು PT Parameshwar ನಾಯ್ಕರವರು ತಮ್ಮ ನಿವಾಸದಲ್ಲಿ ಇಂತಹ ಒಂದು ಏನು ಒಂದು ರೀತಿ ಜನಸಂಪರ್ಕ ಕಚೇರಿ ಅಂತಲೇ ಹೇಳಬೇಕು. ಆ ರೀತಿಯಲ್ಲಿ ಜನಸಂಪರ್ಕ, ಜನಸಂದಣಿ, ಯಾವಾಗಲೂ ಕೂಡ ಜನಸಂದಣಿ ಇರುತ್ತೆ PT Parameshwar ನಾಯ್ಕರ ನಿವಾಸದಲ್ಲಿ. ಇಂದು CDC SRMPP ಕಾಲೇಜಿನ ಪ್ರಥಮ ದರ್ಜೆ ಕಾಲೇಜಿನ CDC ಸಮಿತಿಯಿಂದ PT Parameshwar ನಾಯ್ಕರವರನ್ನು ಸನ್ಮಾನಿಸಲಾಯಿತು. ಕಾಲೇಜು ಡೆವಲಪ್ಮೆಂಟ್ ಸಮಿತಿಯ ನಾಮ ನಿರ್ದೇಶನ ನಾಮಕರಣ ಸದಸ್ಯರಾದಂತಹ ನಿವೃತ್ತ ಶಿಕ್ಷಕರಾದ ಎಂ ಶಾಂತರಾಜ್ರವರು, ನಿವೃತ್ತ ಶಿಕ್ಷಕರಾದಂತಹ HD ಜಗ್ಗಿನ್ರವರು, ನಿವೃತ್ತ ಶಿಕ್ಷಕರಾದಂತಹ ರಾಮ್ ಸಿಂಗ್ ನಾಯ್ಕ್ ಅವರು, ಕಂಪ್ಲಿ ರಾಘವೇಂದ್ರ ಶೆಟ್ಟಿಯವರು, ಹೊಳಗುಂದಿಯ ಜಿ ಭದ್ರಗೌಡ ಅರ್ಸ್ನಾಳ್ ಅವರು, ರಾಮಸ್ವಾಮಿ ಫಕೀರಪ್ಪ, SM Padmanabha ಶೆಟ್ಟರು, ಕುಲ್ಮಿ ರಹಮಾನ್ ಸಾಬ್, ತಳವಾರ್ ಮಹಾಂತೇಶ್, ಎಂಟ್ಮನಿ ರಮೇಶ್, ಕೆ ಅಯ್ಯನಗೌಡ್, ಶ್ರೀಮತಿ ನಸರೀನ್ ಇವರು ಇವತ್ತೇನು 12 ಜನ ನಾಮಕರಣ ಸದಸ್ಯರಿದ್ದಾರೆ. CDC ನಾಮಕರಣ ಸದಸ್ಯರು PT Parameshwar ನಾಯ್ಕರವರ ನಿವಾಸಕ್ಕೆ ತೆರಳುವುದರ ಮೂಲಕ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷರಾದಂತಹ ಬಿ ಹನುಮಂತಪ್ಪನವರು, ಅಟವಾಳಿಗೆ ಕೊಟ್ರೇಶ್ ವಕೀಲರು, ಹಿರಿಯರಾದಂಥ ಎಂ ಬಸಣ್ಣ ಸೇರಿದಂತೆ ಪುರಸಭೆ ಸದಸ್ಯರಾದಂತಹ you Hanumanthappa, Thimmanna, ಸೊಪ್ಪಿನ ಮಂಜುನಾಥ, ರಫಿ, ಶೆಫಿ, ಹಲವಾರು ಎಲ್ಲ ಸದಸ್ಯರು, ಸಾರ್ವಜನಿಕರು ಕೂಡ ಇದ್ದರು ಇವತ್ತು PT Parameshwar ನಾಯ್ಕರವರ ನಿವಾಸದಲ್ಲಿ.
ಬಸನಗೌಡ ಬ್ಯಾಲೆನ್ಸ್ ಬಸನಗೌಡರು, ಪುರಸಭೆ ಸದಸ್ಯರಾದಂತಹ ಜ್ಯೋತಿ ಮಲ್ಲಣ್ಣವರು, ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ಹನಕನಳ್ಳಿ ಹಾಲೇಶ್ ಅವರು, ಚರಣ್ ಗುಂಡಿಯವರು, ಮಹಿಳಾ ಘಟಕದ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಬಸಮ್ಮ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಸಾರ್ವಜನಿಕರು ಕೂಡ ಇವತ್ತು ಪಿ.ಟಿ. ಪರಮೇಶ್ವರ್ ನಾಯ್ಕರವರ ನಿವಾಸಕ್ಕೆ ಆಗಮಿಸಿದರು. ಉಪನಾಯಕನಹಳ್ಳಿ ಗ್ರಾಮದ ಒಬ್ಬ ಅಂಗವಿಕಲ ಮಗುವಿನ ತಾಯಿ ತನ್ನ ಮಗುವಿನ ಚಿಕಿತ್ಸೆಗಾಗಿ ಭರಿಸಿದಂತಹ ಒಂದು ದುಡ್ಡನ್ನು ನಾವು ಸಾಲ ಮಾಡಿದ್ದೇವೆ, ಸಂಕಷ್ಟದಲ್ಲಿದ್ದೇವೆ ಎನ್ನುವಂತಹ ತಮ್ಮ ಅಳಿಲನ್ನು ತೋಡಿಕೊಂಡರು. ಸಿಎಂ ಪರಿಹಾರ ನಿಧಿಯಲ್ಲಿ, ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಲ್ಲಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ಸ್ವಲ್ಪ ದಿನಗಳ ನಂತರ ನಿಮಗೆ ನಾನು ಪರಿಹಾರವನ್ನು ಒದಗಿಸಿಕೊಡುವಂತಹ, ನಿಯಮಾನುಸಾರವಾಗಿ ಪರಿಹಾರವನ್ನು ಒದಗಿಸಿಕೊಡುವಂತಹ ಕೆಲಸವನ್ನು ಮಾಡ್ತೀನಿ ಎನ್ನುವಂಥ ಮಾತನ್ನು ಹೇಳಿದರು. ಚಂದ್ರನಾಯ್ಕರವರು, ಜಿ ವಸಂತ್ ಅವರು ಎಲ್ಲರೂ ಕೂಡ ಇದ್ದರು ಪಿ.ಟಿ. ಪರಮೇಶ್ವರ್ ನಾಯ್ಕರವರ ಜೊತೆಯಲ್ಲಿ. ಈ ಹಿಂದೆಲ್ಲ ಪಿ.ಟಿ. ಪರಮೇಶ್ವರ್ ನಾಯ್ಕರವರು ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಏನು ಸ್ಥಳೀಯ ನಾಮನಿರ್ದೇಶನ ಸದಸ್ಯರ ನೇಮಕಗಳು ವಿಳಂಬ ಆಗ್ತಾ ಇದ್ವು. ಈಗ ಈ ಈ ಈ ಬಾರಿ ತೀವ್ರಗತಿಯಲ್ಲಿ ಬಂದು ನಾಮನಿರ್ದೇಶನ ಸದಸ್ಯರ ನೇಮಕಾತಿಗಳೇನಿವೆ ಫುಲ್ಲಾಗಿವೆ. SDMC, CDC, ಪುರಸಭೆ ನಾಮನಿರ್ದೇಶನ ಸದಸ್ಯರು, ಆರೋಗ್ಯ ಇಲಾಖೆಯ ನಾಮನಿರ್ದೇಶನ ಸದಸ್ಯರು, ಆಶ್ರಯ, ಅಕ್ರಮ ಸಕ್ರಮ ಎಲ್ಲವೂ ಕೂಡ.